Hi hello good morning friends, ಎಲ್ಲರೂ ಹೆಂಗದಿರಿ? ನೀವು ಚೆಂದಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಭಾಳ ಚೆಂದಾಗಿದ್ದೀನಿ. ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಫುಲ್ ಮಳೆ ದಬ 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 ಉಯ್ದುಬಿಟ್ಟಿತ್ತು. ಅದೇ ಮಳೇಲಿ ಎದ್ದು ಫ್ರೆಶ್ ಆಗಿಬಿಟ್ಟು ನಾನು ಈ ರೀತಿ ರೆಡಿಯಾಗಿ ಪಿಂಕ್ ಟೀ ಶರ್ಟಲ್ಲಿ ನಿಮ್ಮನ್ನೆಲ್ಲ ನೋಡಿ ಫುಲ್ ಲವ್ ಆಗ್ಬಿಟ್ಟು ಒಂದು ಕಣ್ಣು ಹೊಡ್ಕೊಂಡು ಕಾಲೇಜಿಗೆ ಹೊಂಟೆ. ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಗೇಟಲ್ಲಿ ನೋಡ್ಬೋದು ಏಟೆಲ್ಲ ಮಳೆ ಬಂದ್ಬಿಟ್ಟದೆ. ಆಹಾ, ಮಳೆ ಬರ್ಬೇಕಾದ್ರೆ ಆ ಮಳೇಲಿ ಹೋಗೋದು ನೋಡೋದೇ ಒಂದು ಚಂದ. ಎಲ್ಲರೂ ಓಡಾಡ್ತಿರ್ಬೇಕು, ಅದ್ರಾಗೆ ನಾವು ಹೋಯ್ತಾ ಇರಬೇಕು. ಆಹಾ, ನೋಡಿ ನಮ್ಮ ಭದ್ರಾ ದ್ವಾರ ಬಾಗಿಲು ಏನು ಚಂದಾಗಿ ಕಾಣ್ತದೆ. ಹೋಗ್ತಾ ಹೋಗ್ತಾ ಹಂಗೆ ಒಂದು ಛತ್ರಿ ಹಿಡ್ಕೊಂಡು ನನಗೆ ನಾನೇ ಸ್ಮೈಲ್ ಮಾಡ್ಕೊಂಡು ನನ್ನ ಮೇಲೆ ಲವ್ ಆಯಿತು ಅನ್ನೋ ಥರ ನಾನು ಫುಲ್ ಖುಷಿಯಾಗಿ ಹೋಗ್ತಿದ್ದೆ. ಯಾಕಂದರೆ ಇತ್ತೀಚೆಗೆ ನನಗೆ ನಾನೇ ಫೋಟೋ ಶೂಟ್ ಮಾಡ್ಕೊತಿದ್ದೀನಿ, ಅದು ನೋಡಿ ಭಾಳ ಖುಷಿ ಆಯ್ತೈತೆ. ನೀವು ನೋಡ್ಬೋದು ತಮ್ನೈಲಲ್ಲಿ ಯಾವ ರೀತಿ ಮಾಡ್ಕೊತಿದ್ದೀನಿ ಅಂತ. ನಾನು ಎಲ್ರದ್ದು ಫೋಟೋ ನೆಟ್ಟಿಗೆ ತೆಗಿತೀನಿ, ನನ್ನ ಫೋಟೋನೇ ಬಡ್ಡು ಮಕ್ಕಳು ಯಾರು ಕೂಡ ನೆಟ್ಟಿಗೆ ತೆಗಿಯೋಕ್ಕಿಲ್ಲ. ಅದಕ್ಕೆ ಇವಾಗ ನನಗೆ ನಾನೇ ಫೋಟೋ ಶೂಟ್ ಮಾಡ್ಕೊಳ್ಳೋದು ಕಲ್ತ್ಬಿಟ್ಟು ಇವಾಗ ಫೋಟೋಗಳನ್ನು ತಕ್ಕೊಂಡು ವೀಡಿಯೋ ಮಾಡಿ ಮಾಡಿ ಹಾಕ್ತಿದ್ದೀನಿ. ಇನ್ನೇನು ಹೋಗಲಿ ಬಿಡಿ, ಆಮೇಲೆ ಬೇಸರ ಮಾಡ್ಕೊಬೇಡಿ, ಏನು ಇವಳು ಕುಯ್ದಿದ್ದೆ ಕುಯ್ತಾಳೆ ಅಂತ ಅಂದ್ಬಿಟ್ಟು. ಇದು ನೋಡ್ಬೋದು, ಕಾಲೇಜಿಗೆ ಹೋಯ್ತಾ ಇದ್ದೆ, ಹೋಗ್ತಿದ್ದಂಗೆ ಬೇರೆ ಡಿಪಾರ್ಟ್ಮೆಂಟ್ ಅವರೆಲ್ಲ ಹಂಗೆ ಜಿಗ್ಗಿ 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 ಅನ್ಕೊಂಡು ಹೋಗ್ತಿದ್ರು. ನ್ಯಾಕ್ ಕಮಿಟಿ ಬರ್ತದೆ ಅಂತ ಇವಾಗ ಕುವೆಂಪು ಸ್ಟ್ಯಾಚು ಎದುರಿಗೆ ಹಗ್ಲೊತ್ತೂ ಕೂಡ ಫುಲ್ಲು ವಾಟರ್ ಫ್ಲೋ ಆಯ್ತಿತ್ತಲ್ಲ, ಅದನ್ನು ಬಿಟ್ಬಿಟ್ಟಿದ್ರು. ಹಾಗೆ ನಮ್ಮ ಡಿಪಾರ್ಟ್ಮೆಂಟಿಗೆ ಬಂದೆ. ಇವಾಗ ನಮ್ಮ ಡಿಪಾರ್ಟ್ಮೆಂಟ್ ನೋಡೋಕ್ಕೆ ಭಾಳ ಖುಷಿ ಆಯ್ತದೆ. ಜೆ ಎಮ್ ಸಿ ಅನ್ನೋದೆಲ್ಲ ಮಾಡಿಬಿಟ್ಟು ಬ್ಯಾಕ್ಗ್ರೌಂಡ್ ಎಫೆಕ್ಟ್ ಎಲ್ಲ ಸಿಕ್ಕಾಪಟ್ಟೆ ಚಂದಾಗಿ ಕೊಟ್ಟವ್ರೆ. ಕ್ಲಾಸಿಗೆ ಬತ್ತಿದ್ದಂಗೆ ಇದೆ, ಇಲ್ಲಿದಾರಲ್ಲ ಏನು ಫ್ರೆಂಡ್ಸ್ಗಳು ಎಲ್ಲ ಕುತ್ಕೊಂಡಿದ್ರು. ಡೇಟ್ನ ಬರೆದೆ, ಡೇಟ್ ಬರೆದು ವಿಂಡೋ ಓಪನ್ ಮಾಡಿದೆ. ನಾಲ್ಕು ಕಾರ್ ಬಂದಿತ್ತು, ಆದರೆ ಮತ್ತೆ ಬೇರೆ ಡಿಪಾರ್ಟ್ಮೆಂಟ್ ಕಡೆ ಹೋಗ್ಬಿಟ್ರು. ಸೊ ಇನ್ನೇನು ಕ್ಲಾಸ್ ಮಧ್ಯೆ ಕ್ಲಾಸ್ನ ಹಿಂಗೆ ಒಂದಷ್ಟು ನೋಟ್ಸ್ಗಳು ಬರ್ಕೊಂಡು ಏನು ಫಿಫ್ಟೀನ್ ಮಿನಿಟ್ಸ್ ಗ್ಯಾಪಲ್ಲಿ ಹೋಗಿ ಒಂದು ಬನಾನಾ ಚಿಪ್ಸ್ ತಕ್ಕೊಂಡು ಈ ಹೆಜ್ಜೆ ಮೇಲೆ ಹೆಜ್ಜೆ ಕಾಲಿಟ್ಕೊಂಡು ಮತ್ತೆ ನಾವು ಹೊಂಟಿದ್ದು ನಮ್ಮ ಸ್ಟುಡಿಯೋ ಕಡೆ. ಸ್ಟುಡಿಯೋಗೆ ಯಾಕೆ ಹೋಯ್ತೀವಿ ಅಂದರೆ ಅಲ್ಲಿ ಪ್ರಾಕ್ಟಿಕಲ್ ಕ್ಲಾಸ್ ಇರ್ತದೆ. ಪ್ರಾಕ್ಟಿಕಲ್ನ ಕಲಿಯೋಕ್ಕೆ ನಾವು ಅಲ್ಲಿಗೆ ಹೋಯ್ತೀವಿ. ನಾನಿಲ್ಲಿ ವೀಡಿಯೋ ಮಾಡ್ತಾ ಕುತ್ಕೊಂಡ್ರೆ ನಾವೆಲ್ಲ ಕಣ್ಣಿಗೆ ಕಾಣಲ್ಲ, ನಮ್ಮದು ವೀಡಿಯೋನೇ ಮಾಡೋಕ್ಕಿಲ್ಲ ಅಂತ ಅಂದ್ಬಿಟ್ಟು ಫುಲ್ಲು ಇದು ಮಾಡ್ತಾರೆ. ಅದಕ್ಕೆ ಝೂಮಲ್ಲಿ ಅವ್ಳ ಮುಖ ತೆಗೆದ್ಬಿಟ್ಟಿದ್ದೀನಿ, ನೋಡ್ಬೋದು. ನಮ್ಮ ಸರ್ ಹೇಳ್ಕೊಡ್ತಾಯಿದ್ರು, ಆ ಗ್ಯಾಪಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಆದರೂ ಬಿಟ್ಟಿಲ್ಲ, ಮಾಡಿದ್ದೀನಿ. ಒಬ್ಬ ವ್ಯಕ್ತಿನ ಸಬ್ಜೆಕ್ಟಾಗಿ ಇಟ್ಕೊಂಬಿಟ್ಟು ಇನ್ನು ಮಿಕ್ಕಿದವರೆಲ್ಲ ಪ್ರಾಕ್ಟಿಕಲ್ ಪ್ರಾಕ್ಟೀಸ್ ಮಾಡೋದು. ಅದಾದಮೇಲೆ ಕ್ಲಾಸ್ ಮುಗಿಸ್ಕೊಂಡು ಇನ್ನು ಎಷ್ಟು ಊಟಕ್ಕೆ ಒಂದು ಅರ್ಧ ಗಂಟೆ ಅಷ್ಟೇ ಟೈಮ್ ಕೊಟ್ಟಿದ್ದು. ನಾಲ್ಕು ಕಮಿಟಿ ಬರ್ತದೆ, ಬೇಗ ಮುಗಿಸ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಒಂದು ಕಾಲಿಗೆ ಕಳಿಸಿ ಒಂದು ಮುಕ್ಕಾಲಿಗೆ ವಾಪಸ್ ಬರೋಕ್ಕೆ ಹೇಳಿದ್ರು. ಹೋಗೋ ಗ್ಯಾಪಲ್ಲಿ ಹಿಂಗೆ ವೀಡಿಯೋ ಮಾಡ್ಕೊಂಡು ಹೊಂಟೆ. ಇನ್ನೇನು ಹೋಗ್ಬಿಟ್ಟು ಹೋಟ್ಲು, ಹೊಸ ಹೋಟ್ಲು ಅಂದರೆ ಟೆಂಡ್ರು ಬೇರೆಯವ್ರಿಗೆ ಆಗೈತಾ, ಅವರು ಊಟ ಮಾಡ್ತಾರೆ, ಅಂದರೆ ಅಡುಗೆಗಳು ಮಾಡ್ತಾರೆ, ನಾವು ಹೋಗಿ ಉಣ್ಕೊಬತ್ತೀವಿ. ಬಟ್ ಅಂಥ ಟೇಸ್ಟ್ ಓಕೆ ಓಕೆ ಹೋಗಲಿ ಬಿಡಿ. ಏನಪ್ಪ ಅಂದರೆ ಮೂವತ್ತು ರೂಪಾಯಿ ಇದು ಊಟ.
ಕ್ಯಾಂಪಸ್ ಕಾಲೇಜಲ್ಲಿ. ಅದನ್ನು ಉಂಡ್ಕೊಂಡು ಮತ್ತೆ ಒಂದಷ್ಟು ವೀಡಿಯೋ ಕಡೆ ಝೂಮ್ ಹಾಕ್ಕೊಂಡು ನಾವು ನಮ್ಮ ಸ್ಟುಡಿಯೋಗೆ ಹೋಗಿದ್ವಿ. ಆ್ಯಕ್ಚುಲಿ ನಮ್ಮದು ಲ್ಯಾಬ್ ಇದ್ದಿದ್ದು, ಅಂದರೆ ಟೈಪ್ ಪ್ರಿಂಟಿಂಗ್ ಲ್ಯಾಬ್. ಆದರೆ ಇಲ್ಲಿ ಮೂರುವರೆವರೆಗೂ ಇಲ್ಲಿ ಇರಿ ಅಂತ ಅಂದಿದ್ರು. ಅದಕ್ಕೆ ಕೂತಲ್ಲೇ ಹಿಂಗೆ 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 ಓಡಾಡ್ಕೊಂಡು, ಯಪ್ಪ ನ್ಯಾಕ್ ಕಮಿಟಿ ಎಷ್ಟೊತ್ತಿಗೆ ಬರ್ತದಪ್ಪ ಅಂದ್ಕೊಂಡು ಐಡಿಯಾ ಹಾಕ್ಲಿಲ್ದವಳು ಅಪರೂಪಕ್ಕೆ ಐಡಿಯಾ ಹಾಕ್ಕೊಂಡು ಕೂತ್ಕೊಂಡು, ಆಮೇಲೆ ಇನ್ನೇನು ಮತ್ತೆ ನಾವು ನಮ್ಮ ಲ್ಯಾಬ್ ಹತ್ರ ಹೋಗಿ ಪೇಪರ್ ವರ್ಕ್ ಮಾಡ್ಕೊಂಡು ಸಂಜೆ ಇವತ್ತು ಆರು ಕಾಲಾಯಿತು. ಆರು ಕಾಲಿಗೆ ಮುಗಿಸ್ಕೊಂಡು ಗೇಟಿಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಮೇಘ ಮಧು ಪೂದನ್ ಪೂಜನ್ ಜೊತೆ ಬಂದಿದ್ದಾಯಿತು. ಬಂದ್ಬಿಟ್ಟು ಇನ್ನೇನು ಸಂಜೆ ಬತ್ತಿದಂಗೆ ಚೂರು ಫ್ರೆಶಪ್ ಆಗ್ಬಿಟ್ಟು ಚಪಾತಿ ಬೆಂಡೆಕಾಯಿ ಪಲ್ಯ ಇತ್ತು, ಅದನ್ನು ತಿನ್ಕೊಂಡು ಗೇಟಿಗೆ ಹೋಗಿ ಒಂದು ಒಳ್ಳೆ ಪಾನಿಪುರಿ ತಿನ್ಕೊಂಡು ಬಂದಿದ್ದಾಯಿತು. ಸೊ ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡಿದ್ರಿ, thank you so much. Love you all, take care, bye.